ನನ್ನ ಪ್ರೀತಿಯ ANUBHAVA SAARA YouTube channel ವೀಕ್ಷಕರೇ, ನಾನು ಎಸ್ ಪಿ ನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೀತಾ ಇದ್ದೇನೆ. ಇವತ್ತೊಂದು ದಿನಾಂಕ ಹದಿನೆಂಟು ಜುಲೈ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಗುರುವಾರ. ಇವತ್ತಿನ ಶುಭೋದಯ ಈ ರೀತಿ ಇದೆ. ಮನುಷ್ಯರಾದ ನಾವು, ಅಂದರೆ ಪ್ರತಿಯೊಬ್ಬ ವ್ಯಕ್ತಿಯು ನಮ್ಮ ಜೀವನದಲ್ಲಿ ಬಂದುದೆಲ್ಲವನ್ನ ಸ್ವೀಕರಿಸುತ್ತಾ ಏನು ದೇವರು ಕೊಟ್ಟಿದ್ದಾನೆ ಅದರಲ್ಲೇ ನಾವು ಸುಖ, ಸಂತೋಷ, ನೆಮ್ಮದಿಯನ್ನು ಹುಡುಕುತ್ತಾ ಜೀವಿಸಬೇಕು ಅಂತ ನಾನು ಹೇಳ್ತೇನೆ. ಏಕೆಂತೀರಾ? ಕಾರಣ ಇಷ್ಟೇ, ನಾವು ಬಯಸಿದ್ದೆಲ್ಲವೂ ಸಿಗಲು ನಾವೇನು ಬ್ರಹ್ಮನಿಂದ ವರ ಪಡೆದ ಸಾಧು ಸಂತರಲ್ಲ, ನಿಜ ತಾನೆ? ಹಾಗೇನೆ ಮನುಷ್ಯರಾದ ನಮಗೆ ನಮ್ಮ ಹಣೆ ಬರಹದಲ್ಲಿ ಹೇಗಿರುತ್ತೆ ಹಾಗೆ ಜೀವಿಸಬೇಕು. ಯಾಕಂದ್ರೆ ಇಲ್ಲಿವರೆಗೆ ನಾವು ಅದೇ ರೀತಿ ಜೀವಿಸ್ತಾ ಬಂದಿದ್ದೇವೆ. ಕಾರಣ, ಹೆಚ್ಚು ಆಸೆ ಪಟ್ಟು ಇಲ್ಲದಿರುವುದನ್ನು ಹುಡುಕುವುದಕ್ಕಿಂತ ಸಿಕ್ಕಿರುವುದನ್ನು ಕಾಪಾಡಿಕೊಳ್ಳಬೇಕು ಎನ್ನುತ್ತೆ ನನ್ನ ಅನುಭವದ ಮಾತು. ಯಾಕೆ ಅಂದ್ರೆ ಕೆಲವೊಮ್ಮೆ ಪಡೆದುಕೊಳ್ಳುವುದಕ್ಕಿಂತ ಉಳಿಸಿಕೊಳ್ಳುವುದು ಬಹಳನೇ ಮುಖ್ಯ ಆಗಿರ್ತದೆ. ಅದು ವ್ಯಕ್ತಿ ಆಗಿರ್ಬೋದು ಅಥವಾ ವಸ್ತು ಆಗಿರ್ಬೋದು. ಈ ವಿಷಯದ ಬಗ್ಗೆ ನಿಮ್ಮ ಮನೆಯಲ್ಲಿ ಯಾರಾದರೂ ಹಿರಿಯರು ಅಥವಾ ಅನುಭವಿಗಳಿದ್ರೆ ಕೇಳಿ ನೋಡಿ. ವ್ಯಕ್ತಿಯಾಗಲಿ ಅಥವಾ ಯಾವುದೇ ಒಂದು ವಸ್ತು ಆಗಿರಲಿ, ನಾವು ಪಡೆದುಕೊಳ್ಳುವುದಕ್ಕಿಂತ ಉಳಿಸಿಕೊಳ್ಳುವುದೇ ಬಹಳ ಮುಖ್ಯ ಆಗಿರುತ್ತದೆ. ಏನಂತೀರ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಬಾಕ್ಸ್ ಹಂಚ್ಕೊಳ್ಳಿ. ಧನ್ಯವಾದಗಳು.